ಅಮರಗೋಳದ APMCಯಲ್ಲಿ ಕುಸಿದ ಉಳ್ಳಾಗಡ್ಡಿ ದರ, ಸರ್ಕಾರದ ವಿರುದ್ಧ ರೈತರು ಆಕ್ರೋಶ. ಹುಬ್ಬಳ್ಳಿಯ ಅಮರಗೋಳದ APMCಯಲ್ಲಿ ಉಳ್ಳಾಗಡ್ಡಿ ದರ ಕುಸಿತ ಕಂಡಿದೆ. ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 4500 ರೂಪಾಯಿ ಇದ್ದಂತಹ ಉಳ್ಳಾಗಡ್ಡಿ ಬೆಲೆ ಏಕಾಏಕಿ ಕುಸಿತವನ್ನ ಕಂಡಿದೆ. ಪ್ರತಿ ಕ್ವಿಂಟಲ್ಗೆ 500 ರೂಪಾಯಿಯಿಂದ 1300 ರೂಪಾಯಿಗೆ ಬಂದಿದೆ. ಸರ್ಕಾರ ಉಳ್ಳಾಗಡ್ಡಿಗೆ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು. ಅಗ್ಗದ ದರಕ್ಕೆ ದಲ್ಲಾಳಿಗಳು ಉಳ್ಳಾಗಡ್ಡಿಯನ್ನ ಖರೀದಿ ಮಾಡ್ತಾ ಇದ್ದಾರೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಮ್ಮ ನೆರವಿಗೆ ಬರಬೇಕು ಎಂದು ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಅಮರಗೋಳದ APMCಯಲ್ಲಿ ಉಳ್ಳಾಗಡ್ಡಿ ದರ ಕುಸಿತವನ್ನ ಕಂಡಿದೆ. ಸರ್ಕಾರದ ವಿರುದ್ಧ ರೈತರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 4500 ರೂಪಾಯಿ ಇದ್ದಂಥ ಉಳ್ಳಾಗಡ್ಡಿ ಬೆಲೆ ಏಕಾಏಕಿ ಕುಸಿತವನ್ನ ಕಂಡಿದೆ. ಅಂದ್ರೆ ಈರುಳ್ಳಿಯ ಬೆಲೆ ಕುಸಿತವನ್ನ ಕಂಡಿದೆ. ಸರ್ಕಾರ ಉಳ್ಳಾಗಡ್ಡಿಗೆ ಬೆಂಬಲ ಬೆಲೆಯನ್ನ ನಿಗದಿಯನ್ನ ಮಾಡಬೇಕು. ಅಗ್ಗದ ದರಕ್ಕೆ ದಲ್ಲಾಳಿಗಳು ಬಂದು ಆ ಒಂದು ಏನು ಈರುಳ್ಳಿಯನ್ನ ಖರೀದಿ ಮಾಡ್ತಾ ಇದ್ದಾರೆ. ಆ ದಲ್ಲಾಳಿಗಳು ಏನಿರ್ತಾರಲ್ವಾ, ಅವರು ಕಡಿಮೆ ಬೆಲೆಗೆ ಈರುಳ್ಳಿಯನ್ನ ಖರೀದಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಷ್ಟ ಆಗ್ತಾ ಇದೆ, ರೈತರಿಗೆ ನಷ್ಟ ಆಗ್ತಾ ಇದೆ. ಅದರಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಮ್ಮ ನೆರವಿಗೆ ಬರಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಅಮರಗೋಳದ APMCಯಲ್ಲಿ ಈ ಒಂದು ಈರುಳ್ಳಿ ದರ ಕುಸಿತವನ್ನ ಕಂಡಿರುವಂತದ್ದು. ಅದರಿಂದಾಗಿ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಈರುಳ್ಳಿಯನ್ನು ಇವತ್ತು ಮಾರ್ಕೆಟಿಗೆ ತಂದಿದ್ದೇವೆ. ಆದರೆ ನಮ್ಮ ಉಳ್ಳಾಗಡ್ಡಿ ರೇಟ್ ಇವತ್ತು ಭಾಳ ಕುಸ್ತೈತಿ. ಯಾಕಂದ್ರೆ ಒಂದು ಪಿಸಿ ಉಳ್ಳಾಗಡ್ಡಿ ತಯಾರಾಗ್ಬೇಕಾರೆ 500ರಿಂದ 600 ರೂಪಾಯಿ ಖರ್ಚೈತಿ. ಬರೀ ಇದು ಹೆಚ್ಚಿ ಆಮೇಲೆ ಇದನ್ನ ಮಾರ್ಕೆಟಿಗೆ ಕಳ್ಸೋದಷ್ಟೇ, ಮತ್ತು ಬೀಜೋಪಚಾರ, ಅದಕ್ಕೆ ಎಣ್ಣೆ ಔಷಧ ಅದಂತ ಇರ್ತೈತಿ. ಆದ್ರೆ ಇದು ಬೆಂಬಲ ಬೆಲೆ ಅಂತೇಳಿ ಗೌರ್ಮೆಂಟ್ ಕೇಂದ್ರ ಸರ್ಕಾರ ಗುರುತಿಸಿ ಇದನ್ನ ಉತ್ತಮ ರೇಟಿಗೆ ಒಂದು 2500ರಿಂದ 4000 ಮಟ್ಟ ಮಾರುವಂಗ ಒಂದು ಬೆಂಬಲ ಬೆಲೆ ಕೊಡಬೇಕು. ಇಲ್ಲ ಅಂದ್ರೆ ರೈತರಿಗೆ ಭಾಳ ನುಕ್ಸಾನ್ ಆಕತಿ. ಏನಂದ್ರೆ ಈಗ ಅದು ನಮ್ಮ ಉಳ್ಳಾಗಡ್ಡಿ ಬೆಳೆದಿರ್ತೈತಲ್ಲ, ಇಲ್ಲಿ ಮಾರ್ಕೆಟಿಗೆ ತರ್ತೇವೆ, ಬೆಂಬಲ ಬೆಲೆ ಕೊಟ್ಟೇವಿ, ಕೊಟ್ರೆ ಒಂದು ಉತ್ತಮವಾದ ನಮಗೆ ಫಸಲ್ ಬಂದಿದ್ದಕ್ಕೂ ಇದಾಕತಿ. ಈಗ ಎಕರೆಗೆ 100 120ರಿಂದ ಇದಾಕತಿ. ಮತ್ತು ಮಳೆ ಆಗೈತ್ರಿ, ಈಗ ಮಳೆ ಆಗಿದ್ರಿಂದ ಗಡ್ಡಿ ಎಲ್ಲ ವೇಸ್ಟ್ ಆಗೋ ಚಾನ್ಸಸ್ ಭಾಳ ಐತಿ. ಅದ್ರ ಸಂಬಂಧ ಆಗೇ ಹೋಗೈತ್ರಿ, ಮಳೆ ಆಗಿ ಇದಾಗೈತಿ. ಅಂಥದ್ರಾಗ ನಾವು ಇದನ್ನ ಮಾಡ್ಕೊಂಡ್ ತೊಗೊಂಡ್ ಬಂದಿರ್ತೇವೆ. ಮತ್ತು ಅದ್ರಾಗ ಇವರು ಇದನ್ನ ಮಾಡ್ತಾರೆ, ಒಂದ್ ಎಕರೆಗೆ 100 120 ಪಿಸಿ ಬರುವಂಥದ್ದು ಈಗ ಡ್ಯಾಮೇಜ್ ತೆಗೆದು ಎಲ್ಲ ಒಂದು 80 60 ಪಿಸಿ ಬರ್ತಾವೆ. ಅದ್ರಾಗ ಮಾರ್ಕೆಟ್ನಾಗ ಬೆಲೆ ಇಲ್ಲ ಅಂದ್ರೆ ಮುಂದೆ ಏನಾಗಿಬಿಡ್ತೈತಿ, 20,000 ಎಕರೆಗೆ 20ರಿಂದ 25,000 ರೂಪಾಯಿ ಖರ್ಚು ಬರ್ತೈತಿ. ಅದರಂತ ಇದಕ್ಕೆ ಉತ್ತಮವಾದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಉತ್ತಮ ಬೆಂಬಲ ಬೆಲೆ ಕೊಡಬೇಕು. ಕೊಟ್ಟು ಇದನ್ನ ಖರೀದಿ ಮಾಡಿದ್ರೆ ಒಂದ್ ಸ್ವಲ್ಪ ರೈತರು ಉಳಿತಾರ. ಈಗ ಹೆಂಗ 5 ಪೀಕಿಗೆ ಕೇಂದ್ರ ಸರ್ಕಾರ ಮಾಡಿದ್ರಲ್ಲ, ಹಂಗ ರಾಜ್ಯ ಸರ್ಕಾರನು ಇದ್ರ ಕಡೆಗೆ ನೋಡವಲ್ದು ಉಳ್ಳಾಗಡ್ಡಿ.
ಅದಕ್ಕೆ ಉಳ್ಳಾಗಡ್ಡಿಗೆ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲ ರೈತರು ಈ ಸಲ ಏನು ಉಳಿದಿಲ್ಲ, ಹೆಸರು ಬಾದಾಗೈತಿ. ಈ ಉಳ್ಳಾಗಡ್ಡಿ ನೆಚ್ಕೊಂಡಿದ್ರು, ಉಳ್ಳಾಗಡ್ಡಿ ಫಸಲ್ ಚಲೋ ಬಂದೈತಿ, ಆದ್ರೆ ರೇಟ್ ಇಲ್ಲ. ರೇಟ್ ಉತ್ತಮವಾಗಿ ಮಾಡಿಸ್ಕೊಟ್ರೆ ಒಂದಿಟ್ಟು ಗೌರ್ಮೆಂಟಿಗೆ ಇದಾಕತಿ. ಇಲ್ಲಿ ಮಾರಾಟಗಾರರ ಅಂಗಡಿಯವರು ಮಾರ್ಬೇಕನ್ನೋ ಇದೈತಿ. ಎಕ್ಸ್ಪೋರ್ಟ್ ನಮಗೆ ಕೊಟ್ರ ಅಂತ ಹೇಳ್ತಾರೆ, ಅಂಗಡಿಯವ್ರದ್ದು ಏನು ತೊಂದರೆ ಇಲ್ಲ. ಎಕ್ಸ್ಪೋರ್ಟ್ ಅವರು ತಗೋದಲ್ರಿ, ಎಕ್ಸ್ಪೋರ್ಟ್ ಪಾಸ್ಪೋರ್ಟ್ ಕೊಟ್ಟಾರ ಅಂತ ಹೇಳ್ತಾರೆ. ಆದ್ರೆ ಅವರು ಪಾಸ್ಪೋರ್ಟ್ನವ್ರು ಏನಂತಾರ, ಅವರು ಖರೀದಿಗಾರರು ಏನದಾರಲ್ಲ, ಇವ್ರು ಅಂಗಡಿಯವ್ರಿಗೆ ಬೆಂಬಲ ಮಾಡವಲ್ರು. ಬೆಂಬಲ ಬೆಲೆ ಬೇರೆ ರಾಜ್ಯದಾಗ, ಪಂಜಾಬ್ದಾಗ ಹೋಗೈತಿ, ಮಹಾರಾಷ್ಟ್ರದಾಗ ಹೋಗೈತಿ. ಗಡ್ಡಿ ಶಾರ್ಟೇಜ್ ಐತಿ, ಆದ್ರೂ ನಮ್ಗೆ ಗಡ್ಡಿ ಉತ್ತಮವಾಗಿ ಬಂದೈತಿ, ರೇಟ್ ಇಲ್ಲ.
ಮಾರ್ಕೆಟಿಗೆ ನಾವು ಬೆಳೆದಂಥ ಈರುಳ್ಳಿಯನ್ನು ತಂದಿದ್ದೇವೆ. ಆದರೆ ಈ ತಗೊಳ್ಳೋ ವ್ಯಾಪಾರಸ್ಥರು ಏನದಾರಲ್ಲ, ಮಾಲಕರ ರೇಟ್ ಏರ್ಸಿದ್ರೆ ನೀ ಇಟ್ಕೋ ಅಂತ ಹೇಳಿ ಹೋಗುವಂಥವ್ರು ಈ ಅಂಗಡಿ ಒಳಗೆ ಉಳ್ಳಾಗಡ್ಡಿ ಖರೀದಿ ಮಾಡಕ್ ಬರ್ತಾರೆ. ಇಂಥ ಉಳ್ಳಾಗಡ್ಡಿ ಏನೈತಲ್ಲ, ಹೋದ ವರ್ಷ 2,500ರಿಂದ 3,000 4,000 ರೂಪಾಯಿ ಮಟ್ಟ ಉಳ್ಳಾಗಡ್ಡಿ ಮಾರೇವಿ. ಆದ್ರೆ ಈ ವರ್ಷ ಇಂಥ ಉಳ್ಳಾಗಡ್ಡಿ ಏನೈತಲ್ಲ, 800 ರೂಪಾಯಿ 500 ರೂಪಾಯಿಗೆ ಕ್ವಿಂಟಲ್ ಇಂಥ ಒಳ್ಳೆ ಉಳ್ಳಾಗಡ್ಡಿ. ಯಾಕಂತಂದ್ರೆ ಇದು ರೈತರಿಗೆ ಭಾಳ ಅನ್ಯಾಯ ಆಕೈತಿ. ಯಾಕಂತಂದ್ರೆ ಇದನ್ನ ಈ ಮಾರ್ಕೆಟಿಗೆ 1 ಕ್ವಿಂಟಲ್ ಉಳ್ಳಾಗಡ್ಡಿ ತೊಗೊಂಡ್ಬರ್ಬೇಕತ್ತೀರ 500ರಿಂದ 600 ರೂಪಾಯಿ ಖರ್ಚಾಕತಿ. ಯಾಕಂತಂದ್ರೆ ಇದನ್ನ ರೈತನ ಗೋಳ ಕೇಳ್ಬೇಕು. ಗೋರ್ಮೆಂಟ್ ಸರ್ಕಾರ ಏನೈತಲ್ಲ, ಇದನ್ನ ಒಂದು ಲೆಕ್ಕದೊಳಗೆ ಗೋರ್ಮೆಂಟ್ ಖರೀದಿ ಮಾಡ್ಬೇಕು. 3,000ರಿಂದ ಹಿಡಿದು 4,000 ರೂಪಾಯಿ ಮಟ್ಟ ಗೋರ್ಮೆಂಟ್ ಖರೀದಿ ಮಾಡ್ತಪ್ಪ ಅಂತಂತಂದ್ರೆ ಎಲ್ಲರಿಗೂ ತಿನ್ನೋರ್ಗೆ ಚಲೋ, ದುಡಿಯೋರ್ಗೆ ಎಲ್ಲರಿಗೂ ಅನುಕೂಲ ಆಗತಿ. ಒಮ್ಮೆ ಏಕದಮ್ ಇದೇ ಒಂದು 100 150 ರೂಪಾಯಿ ಮಾರಾಕತ್ತಿ ಅಂತಂದ್ರೆ ಒಬ್ಬ ದುಡಿದು ತಿನ್ನೋಂಗ ಅದು ತ್ರಾಸ ಐತಿ. ನಮ್ಗೆ ಆ ರೇಟನ್ನು ಬೇಕಾಗಿಲ್ಲ. ಮಿನಿಮಮ್ ಒಂದ್ 2,500-3,000 ರೂಪಾಯಿ ಮಾರಿದ್ರೆ ಈ ರೈತ ಉಳಿ.